ನನ್ನ ಹತ್ರ ನನಗೆ ಅನುಭವ ಆಗಿದೆ, ಕೋಳಿ ಮರಿಗಳು ತುಂಬ ರೋಗ ಬಂದಿತ್ತು. ಇದು ಯೂಸ್ ಮಾಡಿದ್ಮೇಲೆ ಕಂಟ್ರೋಲ್ ಆಗಿದೆ. ಈ ಪೌಡ್ರ್ ಯೂಸ್ ಮಾಡಿದ್ಮೇಲೆ. ಈ ಪೌಡ್ರು ನೋಡ್ಕೊಳ್ಳಿ, ಪೌಡ್ರ್ ಯಾವುದು ಅಂತ. ನಾನು ಕೂಡ ಫ್ರೀ ರೇಂಜಾಗಿ ಬೆಳೆಸ್ತೀನಿ ಕೋಳಿಗಳನ್ನ. ನಮ್ಮ ಕೋಳಿಗಳು ಯಾವುದೇ ಥರ ರೋಗ ಬರಲ್ಲ, ಹೊರಗಡೆ ಹೋಗಿ ಮೇಯ್ಕೊಂಬರುತ್ತೆ ಅನ್ನೋ ಮೈಂಡ್ ಸೆಟ್ಟಲ್ಲೇ ಇದ್ದೆ ನಾನು. ಯಾವುದೇ ಥರದ ಮೆಡಿಸಿನ್ ಯೂಸ್ ಮಾಡ್ತಿರ್ಲಿಲ್ಲ. ಈ ಮೆಡಿಸಿನ್ ಏನು ಬೇಕು, ಕೋಳಿ ನ್ಯಾಚುರಲಾಗಿ ಸಾಕ, ನ್ಯಾಚುರಲ್ ಆಗಿತ್ತು ಅಂದರೆ ಅವೇ ವಾಸಿ ಆಗ್ತವೆ, ರೋಗ ಬಂದು ಕ್ಯೂರ್ ಆಗ್ತವೆ ಅಂತ. ಬಟ್ ಆದರೆ ದೊಡ್ಡ ಕೋಳಿಗಳು ಕ್ಯೂರ್ ಆಗ್ತವೆ, ಮರಿಗಳು ಕ್ಯೂರ್ ಆಗಲ್ಲ. ಅದಕ್ಕೋಸ್ಕರ ನಾನು ನಾಲ್ಕು ಮೆಡಿಸಿನ್ ಯೂಸ್ ಮಾಡಿ ಇಟ್ಕೊಂಡಿದ್ದೀನಿ ತಂದು, ನಾಲ್ಕು ಮೆಡಿಸನು, ನಾಲ್ಕು ಔಷಧಿ ಇಟ್ಕೊಂಡಿದ್ದೀನಿ. ಸೊ ನೀವು ಅದನ್ನು ನಾಲ್ಕನ್ನ ಯಾವುದು ರೋಗ ಬರಲಿ ಬರ್ದೇ ಇರಲಿ, ಇಲ್ಲ ಐದು ಹತ್ತು ಹದಿನೈದು ಕೋಳಿ ಇರಲಿ, ಇಲ್ಲ ಐವತ್ತಿರಲಿ, ಆ ನಾಲ್ಕು ಮೆಡಿಸನ್ ರೆಗ್ಯುಲರಾಗಿ ಇಟ್ಕೊಳ್ಳಿ ಮನೇಲಿ, ನಿಮ್ಮ ಫಾರ್ಮಲ್ಲಿ. ಏನಕ್ಕೆ ತುಂಬ ಯೂಸ್ ಆಗುತ್ತೆ. ಒಂದು ರೋಗ ಬರ್ದಿರೋ ಥರ, ಒಂದು ರೋಗ ಬಂದಮೇಲೆ ವಾಸಿ ಆಗೋ ಥರದ್ದು ನಾನು ಇಟ್ಕೊಂಡಿರೋದು. ಅದು ಬಿಟ್ಟರೆ ಅತಿ ಹೆಚ್ಚಾಗಿ ಅರಿಶಿನ ಯೂಸ್ ಮಾಡಿ. ಅರಿಶಿನ ವೀಕ್ಲಿ ಟೂ ಡೇಸು ಅರಿಶಿನ ಪೌಡ್ರು ಅವಾಗ ವಾಟ್ರಲ್ಲಿ ಹಾಕಿ ಹಾಕಿ ಇಡಿ. ಏನಕ್ಕೆ ಅದು ನಿಮಗೆ ಗೊತ್ತು, ಇಮ್ಯುನಿಟಿ ಪವರ್ ಜಾಸ್ತಿ ಮಾಡುತ್ತೆ ಕೋಳಿಗಳಿಗೆ ಅರಿಶಿನ. ಇದು ನನ್ನ ಐಡಿಯಾ. ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ನಾಟಿ ಕೋಳಿ ಸಾಕಿದ್ಮೇಲೆ ಕೆಲವೊಬ್ಬರು ವ್ಯಾಕ್ಸಿನ್ ಕೊಡ್ತಾರೆ, ಕೆಲವೊಬ್ರು ವ್ಯಾಕ್ಸಿನ್ ಕೊಡಲ್ಲ, ಹಂಗೆ ಸಾಕ್ಬೇಕಂತ ಇರ್ತಾರೆ. ಸೊ ಅಂಥವ್ರು ಕೂಡ ಕೋಳಿಗೆ ರೋಗ ಬಂದೇ ಬರುತ್ತೆ. ಕೋಳಿಗೆ ರೋಗ ಬಂದರೆ ಏನು ಮಾಡ್ತೀರಾ? ಕೆಲವೊಂದು ಕೋಳಿಗೆ ರೋಗ ಬಂದರೆ ಅಲ್ಲೇ ಕ್ಯೂರ್ ಆಗಿಬಿಡುತ್ತೆ ದೊಡ್ಡ ದೊಡ್ಡ ಕೋಳಿ ಎಲ್ಲ. ಚಿಕ್ಕ ಚಿಕ್ಕ ಮರಿಗೆ ಬಂದರೆ ರೋಗ ಬಂದರೆ ಕ್ಯೂರ್ ಆಗಲ್ಲ. ಸೊ ಬಂದು ಎರಡು ದಿನ ಮೂರು ದಿನಕ್ಕೆಲ್ಲ ಸತ್ತೋಗುತ್ತೆ. ನನಗೆ ತುಂಬ ಅನುಭವ ಇದೆ. ನಮ್ಮದ್ರಲ್ಲಿ ಎಂಬತ್ತು ಮರಿ ಇತ್ತು, ಎಂಬತ್ತು ಮರಿ ಐವತ್ತು ಮರಿ ಸತ್ತೋಗಿತ್ತು. ರೋಗ ಬಂದು ಐವತ್ತು ಬರೀ ಮೂವತ್ತು ಉಳ್ಕೊಂಡಿದ್ದು. ಸೊ ಆ ರೋಗನ ಅವಾಯ್ಡ್ ಮಾಡೋದು ಹೆಂಗೆ, ರೋಗ ಬರ್ದದೆ ಬರ್ದದೆ ಹೆಂಗೆ ಕಂಟ್ರೋಲ್ ಮಾಡೋದು ಹೆಂಗೆ? ನಾನು ಕೆಲವು ನಾಲ್ಕೇ ಮೆಡಿಸಿನ್ ಯೂಸ್ ಮಾಡೋದು. ನಾನು ನಾಲ್ಕರಿಂದ ಐದು ಮೆಡಿಸಿನ್ ಇಟ್ಕೊಂಡಿದ್ದೀನಿ ನಾನು. ನನಗೂ ಗೊತ್ತಿಲ್ಲ, ಗೊತ್ತಿರಲಿಲ್ಲ ಮೊದಲು ಯಾರ ಹತ್ರ ತಿಳ್ಕೊಂಡು ನಾಲ್ಕರಿಂದ ಐದು ಮೆಡಿಸಿನು ಅಷ್ಟೇ ಯೂಸ್ ಮಾಡೋದು. ಒಂದು ರೋಗ ಬರ್ದಿರೋ ಥರ, ಒಂದು ರೋಗ ಬಂದಮೇಲೆ ವಾಸಿ ಆಗೋ ಥರ ಇಟ್ಕೊಂಡಿದ್ದೀನಿ. ಫಸ್ಟು ಈ ನಾಟಿ ಕೋಳಿ ಸಾಕೋದಕ್ಕಿಂತ ಮುಂಚೆ ಆ ಔಷಧಿಗಳು ತಿಳ್ಕೊಬೇಕು, ಯಾವುದ್ಯಾವುದು, ಏನೇನಕ್ಕೆ ಯೂಸು, ಯಾವ್ದು ಇಟ್ಕೋಬೇಕು ಅಂತ ಅದು ತಿಳ್ಕೊಂಡು. ಈ ನೀವು ಒಂದು ಎರಡು ಸಾಕಿದ್ರೆ ಏನು ಏನಾಗಲ್ಲ, ಔಷಧಿ ಬೇಡ. ಈ ಹತ್ತು ಹದಿನೈದು ಒಂದು ಇಪ್ಪತ್ತು ಮೂವತ್ತು ಸಾಕ್ತೀವಿ ನೋಡಿ ಮನೆಯಲ್ಲಿ, ಅಂಥವಕ್ಕೆ ಔಷಧಿ ಬೇಕು. ಏನಿಗೆ ಮರಿ ಮಾಡ್ತವೆ, ಒಂದು ಹತ್ತು ಹದಿನೈದು ಇರ್ತವೆ ಕೋಳಿಗಳು. ಆದರೆ ಒಂದು ಐದಾರು ಸತ್ತೋಗ್ಬಿಟ್ರು ಕೂಡ ತುಂಬ ಲಾಸ್ ಆಗುತ್ತೆ. ಇವತ್ತು ರೇಟಲ್ಲಿ ಕೋಳಿ ಒಂದೊಂದಕ್ಕೆ ಐನೂರು ಸಾವಿರ ರೂಪಾಯಿ, ಐನೂರಿಂದ ಏಳ್ನೂರು ಎಂಟುನೂರು ಹಿಂಗೆ ಹೋಗುತ್ತೆ ಕೋಳಿಗಳು, ತುಂಬ ಲಾಸ್ ಆಗಿಬಿಡುತ್ತೆ. ನೋಡ್ತಿರ್ಬೇಕು ನೋಡ್ತಿರ್ಬೋದು ನೋಡಿ, ಎಲ್ಲ ಸುತ್ತಮುತ್ತ ಎಲ್ಲ ಕೋಳಿಗಳೇ ಇದೆ ನಿಂತಿದೆ ನಮ್ಮ ಹತ್ರ ಎಲ್ಲ. ನಾನು ಯಾವುದೇ ಥರದ ಮೆಡಿಸಿನ್ ಯೂಸ್ ಮಾಡಲ್ಲ. ಈ ಮರಿ ಹುಟ್ಟಿದ ತಕ್ಷಣ, ಹುಟ್ಟಿದ ಮೂರು ದಿನಕ್ಕೆ, ಏಳು ದಿನಕ್ಕೆ, ತಪ್ಪು ಇಪ್ಪತ್ತೊಂದು ದಿನಕ್ಕೆ, ಒಂದು ತಿಂಗಳಿಗೆ, ಈ ಥರದಕ್ಕೆ ಯಾವುದು ಕೂಡ ನಾನು ಮೆಡಿಸಿನ್ ಯೂಸ್ ಮಾಡಲ್ಲ ಮರಿಗಳಿಗೆ. ಆ್ಯಕ್ಚುಲಿ ಹಾಕ್ಬೇಕು ಅದನ್ನು, ಹಾಕಿರೋ ಮರಿಗಳು ಚೆನ್ನಾಗಿರ್ತವೆ, ಮರಿಗಳು ಚೆನ್ನಾಗಿರ್ತವೆ. ಬಟ್ ನಾನು ಯೂಸ್ ಮಾಡಲ್ಲ, ಅದ್ರ ಬಗ್ಗೆ ನಂಗೆ ಐಡಿಯಾ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಅದು ಯಾವುದು ಯೂಸ್ ಮಾಡಲ್ಲ. ನಾನು ಹಂಗೆ ನ್ಯಾಚುರಲಾಗಿ ಫ್ರೀ ರೇಂಜಾಗಿ ಬಿಟ್ಬಿಡ್ತೀನಿ ಆಚೆ ಎಲ್ಲ, ಔಟ್ ಸೈಡೆಲ್ಲ ಮೇಯೋದಕ್ಕೆ. ಬಟ್ ನಾನು ಯೂಸ್ ಮಾಡೋ ಅಂಥದ್ದು ಮೆಡಿಸಿನ್ ಯಾವುದಪ್ಪ ಅಂದರೆ ನೋಡಿ, ಒಂದು ನೋಡ್ತಿರ್ಬೋದು ಇದು ಎಂದ್ರೋಫ್ಲೆಕ್ಷಿನ್ ಅಂತ ಓರಲ್ ಲಿಕ್ವಿಡು. ಇದು ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ ಸ್ಟಾರ್ಟಿಂಗು ರೋಗ ಬರ್ದಿರೋ ಥರ ನೋಡ್ಕೊಳ್ಳೋದಕ್ಕೆ, ಇಮ್ಯುನಿಟಿ ಪವರ್ ಜಾಸ್ತಿ ಮಾಡೋದಕ್ಕೆ, ರೋಗ ಬರ್ದಿರೋ ಥರ ನೋಡ್ಕೊಳ್ಳೋದಕ್ಕೆ ಇದನ್ನು ಯೂಸ್ ಮಾಡ್ತೀನಿ. ನೋಡ್ಕೊಳ್ಳಿ ಬೇಕಾರೆ, ಎಂದ್ರೋಫ್ಲೆಕ್ಷಿನ್ ಓರಲ್ ಲಿಕ್ವಿಡ್ ಅಂತ ಇದೊಂದು. ಅದು ಬಿಟ್ಟರೆ ಇದು ಮೊನ್ನೆನೇ ಹೇಳಿದ್ದೀನಿ, ಇದು ಆಲ್ಬರ್ ಆಲ್ಬಮರ್ ಅಂತ. ಇದೇನಕ್ಕೆ ಅಂದರೆ ಜಂತುಳ ಎರೆಹುಳ ನಿರ್ವಹಣೆಗೆ, ಮರಿಗಳಿಗೆ, ತಪ್ಪ ಮರಿಗಳಿಗೆ ಇಲ್ಲ ದೊಡ್ಡ ಕೋಳಿಗಳಿಗೆ ಬೇಗ ಎರೆಹುಳ ಎಲ್ಲ ಹೋಗಲಿ ಏನಾದರೂ ಇರೋದಕ್ಕೋಸ್ಕರ. ಅದು ಬಿಟ್ಟರೆ ಇನ್ನೊಂದು ವಿಮ್ರಲ್ಲು ನೋಡ್ತಿರ್ಬೋದು, ಇದು ಅಷ್ಟೇ, ಇದು ಕೋಳಿಗೆ ತುಂಬ ಒಳ್ಳೆಯದು. ಇದು ವಿಟಮಿನ್ಸ್ಗೆ, ಕೋಳಿಗಳು ವಿಟಮಿನ್ಸ್ಗೆ ಇವಾಗ ತುಂಬ ಸುಸ್ತಾಗಿರುತ್ತೆ ಕೋಳಿಗಳು ಅಂತ ಅದಕ್ಕೆ ವಿಮ್ರಲ್ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ರೋಗ ಬಂದಿರೋದು ವಾಸಿ ಆಗಬೇಕಂದ್ರೆ ಇದು ಯೂಸ್ ಮಾಡ್ತೀನಿ. ನೋಡ್ತಿರ್ಬೋದು, ಇದು ಟೆಟ್ರಾಸೈಕ್ಲೈನು ಹೈಡ್ರೋ ಅಂತ ವಾಟರ್ಲ್ ಹಾಕೋದು ನೋಡಿ, ಪೌಡ್ರ್ ಇದು, ಇದನ್ನು ಯೂಸ್ ಮಾಡ್ತೀನಿ. ಇದು ಆಲ್ಮೋಸ್ಟ್ ಎಲ್ಲರ ಹತ್ರ ಇದ್ದರೆ ತುಂಬ ಒಳ್ಳೆಯದು. ರೋಗ ಬಂದು ಇದರಲ್ಲಿ ಆಲ್ಮೋಸ್ಟ್ ಕಂಟ್ರೋಲ್ ಆಗಿಬಿಡುತ್ತೆ ರೋಗ ಬಂದಿರೋದೆಲ್ಲ ಕೋಳಿಗಳಿಗೆ ಹಾಕ್ತಂದರೆ. ನನ್ನ ಹತ್ರ ನನಗೆ ಅನುಭವ ಆಗಿದೆ, ಕೋಳಿ ಮರಿಗಳು ತುಂಬ ರೋಗ ಬಂದಿತ್ತು, ಇದು ಯೂಸ್ ಮಾಡಿದ್ಮೇಲೆ ಕಂಟ್ರೋಲ್ ಆಗಿದೆ ಈ ಪೌಡ್ರ್ ಯೂಸ್ ಮಾಡಿದ್ಮೇಲೆ. ಈ ಪೌಡ್ರು ನೋಡ್ಕೊಳ್ಳಿ, ಪೌಡ್ರ್ ಯಾವುದು ಅಂತ ಒಂದು ಸ್ವಲ್ಪ ಇರಿ, ಕ್ಯಾಮ್ರಾ ಉಲ್ಟಾ ಮಾಡಿ ತೋರಿಸ್ತೀನಿ ಪೌಡ್ರ್ ನೇಮೆಲ್ಲ. ನೋಡಿ, ಇದೇ ಪೌಡ್ರ್ ನೇಮು, ಇದನ್ನ ಇಟ್ಕೊಳ್ಳಿ. ನೋಡ್ತಿರ್ಬೋದು, ಕೋಳಿ, ಹಸು, ಕುರಿ ಎಲ್ಲದಕ್ಕೂ, ಪ್ರಾಣಿಗಳಿಗೂ, ಬೆಕ್ಕು, ನಾಯಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಇದನ್ನು. ನೋಡಿ, ತುಂಬ ಒಳ್ಳೆಯದು ಇದು ಇಟ್ಕೊಂಡ್ರೆ ಕೋಳಿಗಳಿಗೆ ತುಂಬ ಅನುಕೂಲ. ಅದು ಬಿಟ್ಟರೆ ವಿಮ್ರಲ್ ಅಂತ ಹೇಳಿದೆ ಗೊತ್ತಾ, ಇದು ನೋಡಿ ವಿಮ್ರಲ್ಲು, ಇದು ಕೂಡ ತುಂಬ ಅನುಕೂಲ. ಇಲ್ಲೇ ನೋಡ್ತಿರ್ಬೋದು, ಇಲ್ಲೇ ಬರೆದಿದೆ liquid supplement of vitamins for cattle poultry feeding ಅಂತ ಹಾಕಿದೆ ನೋಡಿ. ಇದರಲ್ಲೂ ಕೂಡ ತುಂಬ ಒಳ್ಳೆಯದು. ಇದನ್ನ ಇಟ್ಕೊಂಡಿರಿ. ನಾಲ್ಕು ನಾ ಹತ್ತು ಹದಿನೈದು ರೇಂಜಲ್ಲಿ ಸಾಕೋರ ಹತ್ರ ಈ ನಾಲ್ಕು ಪ್ರಾಡಕ್ಟ್ ಇರಲೇಬೇಕು. ಈ ಔಷಧಿ ನಾಲ್ಕು, ಈ ಒಂದು ಒಂದು ಇಪ್ಪತ್ತು ಮೂವತ್ತು ಕೋಳಿ ಸಾಕ್ತೀನಿ ಅನ್ನೋ ಹತ್ರ ಈ ನಾಲ್ಕು ಔಷಧಿ ಇರಲೇಬೇಕು. ಇಟ್ಕೊಂಡು ತಂದು ಇಟ್ಕೊಂಡಿರಿ. ಏನಿಲ್ಲ, ಒಂದು two hundred rupees, four hundred, three hundred rupees ಆಗ್ಬೋದು ಅಷ್ಟೇ. ನಾಲ್ಕರಿಂದ ತಂದು ಇಟ್ಕೊಳ್ಳಿ, ಯೂಸ್ ಆಗೋದು ಇವತ್ತೆಲ್ಲ ನಾಳೆ ಯೂಸ್ ಆಗಿ ಆಗುತ್ತೆ. ನಾನು ಕೂಡ ಸ್ಟಾರ್ಟಿಂಗ್ ಕೋಳಿಗೆ ರೋಗ ಬರಲ್ಲ, ನಮ್ದು ಈಗೇನೂ ಆಗಲ್ಲ ಫ್ರೀ ಅಂತೆ, ಬಟ್ ಹಂಗೆ ಸೊ ತುಂಬ ರೋಗ ಬರೋಕ್ಕೆ ಸ್ಟಾರ್ಟ್ ಆಯಿತು.